Hi, welcome back to YouTube channel Mahakali Kai ರುಚಿಗೆ ಸ್ವಾಗತ. ನೋಡಿ, ಇವತ್ತು ಸಿಂಪಲ್ ಆಗಿ ರೇಷನ್ ಅಕ್ಕಿಯಿಂದ ನಾನು ತೆಂಗಿನಕಾಯಿ ಹಾಲಿಂದ ಪುಲಾವನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಈಗೊಂದು ಸತಿ ನಾನು ಸೋನಾ ಮಸೂರಿನ ಬಾಸುಮತಿ ರೈಸಿಂದ ಮಾಡಿ ತೋರಿಸಿದ್ದೆ. ನೋಡಿ, ಎಲ್ಲರಿಗೂ ಬಾಸುಮತಿ ರೈಸ್ ಆಗಲಿ ಒಳ್ಳೆ ಅಕ್ಕಿ ತಂದು ಮಾಡೋ ಅಂಥದ್ದು ಆಗೋದಿಲ್ಲ, ನಮಗೂ ಕೂಡ ಆಗೋದಿಲ್ಲ ಫ್ರೆಂಡ್ಸ. ಹಾಗಾಗಿ ನಾನು ರೇಷನ್ ಅಕ್ಕಿಯಿಂದನೇ ನಿಮಗೆ ಇವತ್ತು ಮಾಡಿ ತೋರಿಸ್ಬೇಕಂತೇಳಿ ರೇಷನ್ ಅಕ್ಕಿಯಿಂದ ಮಾಡಿ ತೋರಿಸ್ತಾ ಇದ್ದೀನಿ. ಉದುರು ಉದುರಾಗಿ ತುಂಬ ಚೆನ್ನಾಗಿ ಬರುತ್ತೆ ರೇಷನ್ ಅಕ್ಕಿಯಿಂದನೂ ರೈಸ್. ನಾವು ಡೈಲಿ ಅದನ್ನೇ ಊಟ ಮಾಡ್ತೇವೆ, ಅದರಿಂದನೇ ಮಾಡಿ ತೋರಿಸಿದ್ದೀನಿ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಕೂಡ ಮಾಡಿ. ನೋಡಿ, ಗ್ಯಾಸ್ ಮೇಲೆ ಒಂದು ಕುಕ್ಕರ್ ಇಟ್ಟಿದ್ದೀನಿ ನಾನು. ಈಗೊಮ್ಮೆ ಹಾಗೆ ನಾನು ಕಡಂಗಿಯಲ್ಲಿ ಮಾಡಿ ತೋರಿಸಿದ್ದೆ ಒಂದು ಪಾತ್ರೆಯಲ್ಲಿ, ಇವತ್ತು ಕುಕ್ಕರಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಕುಕ್ಕರಿಗೆ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿದ್ದೇನೆ ನಾನು. ಎಣ್ಣೆ ಕಾಯಲಿ, ಎಣ್ಣೆ ಕಾಯುವಷ್ಟರಲ್ಲಿ ನಾನು ಇಲ್ಲಿ ಏನು ಮಾಡ್ತಾ ಇದ್ದೀನಿ ಅಂದರೆ ಒಂದು ಚಕ್ರ ಮೊಗ್ಗಿ ಹಾಕಿದೆ, ಎರಡು ಏಲಕ್ಕಿ, ಇಲ್ಲಿ ಒಂದು ಪುಲಾವ್ ಎಲೆನ ಎರಡು ತುಂಡು ಮಾಡಿ ಹಾಕಿದ್ದೇನೆ, ಒಂದು ಇಂಚಷ್ಟು ಚಕ್ಕೆ, ಒಂದು ಟೇಬಲ್ ಸ್ಪೂನ್ ಸ್ಪೂನಷ್ಟು ಲವಂಗ ಇದು ಹಾಕಿದ್ದೇನೆ, ಸೋಂಪು ಕಾಳು, ಲವಂಗ ಮತ್ತು ಕಾಳುಮೆಣಸು ಇಷ್ಟನ್ನು ಕೂಡ ಹಾಕಿ ಇಲ್ಲಿ ಫ್ರೈ ಮಾಡ್ತಾ ಇದ್ದೀನಿ. ನೋಡಿ, ನಾನು ಇಲ್ಲಿ ಒಂದು ಈರುಳ್ಳಿನ ಉದ್ದಕ್ಕೆ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಇಲ್ಲಿ ಮತ್ತು ಸ್ವಲ್ಪ ಬೀನ್ಸನ್ನು ಕಟ್ ಮಾಡಿ ಹಾಕ್ತಾ ಇದ್ದೀನಿ, ಅದನ್ನು ಕೂಡ ಸಣ್ಣದಾಗಿ ದೊಡ್ಡದಾಗಿ ಕಟ್ ಮಾಡಿ ಹಾಕೋಬೋದು. ಇಲ್ಲಿ ಕ್ಯಾರೆಟ್ ಕೂಡ ಕಟ್ ಮಾಡಿ ಹಾಕಿದ್ದೇನೆ. ಹಾಗೆ ಇಲ್ಲಿ ಕಾಯಿ ಮೆಣಸನ್ನು ಉದ್ದಾಗಿ ಸೀಳಿದ್ದೀನಿ. ಅದು ಕಾಯಿ ಮೆಣಸು ಜಾಸ್ತಿನೇ ಹಾಕಿದ್ದೇನೆ, ಯಾಕೆ ಅಂದರೆ ಅದು ಖಾರವೇ ಇಲ್ಲ, ಒಂದು ಚೂರು ಖಾರ ಇಲ್ಲ, ಹಾಗಾಗಿ ಅದನ್ನು ನಾನು ಜಾಸ್ತಿನೇ ಹಾಕಿದ್ದೇನೆ. ಈಗ ಅದನ್ನು ಫ್ರೈ ಆದಮೇಲೆ ಒಂದು ಐವತ್ತು ಪರ್ಸೆಂಟೇಜು ಫ್ರೈ ಆದಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪನ್ನು ಯಾಕೆ ಈಗ ಎಣ್ಣೆಯಲ್ಲಿ ಫ್ರೈ ಮಾಡುವಾಗ ಹಾಕಿದೆ ಅಂದರೆ ಸ್ವಲ್ಪ ಬೇಗ ಫ್ರೈ ಆಗುತ್ತೆ ಅಂತೇಳಿ ಅಷ್ಟೇ, ಆಮೇಲೆ ಕೂಡ ಹಾಕೋಬೋದು. ಈಗ ಇಲ್ಲಿ ಉಪ್ಪು ಹಾಕಿದ ಮೇಲೆ ಸ್ವಲ್ಪ ಬೇಗ ಫ್ರೈ ಆಗುತ್ತೆ. ಇಲ್ಲಿ ಸ್ವಲ್ಪ ಪುದೀನ ಕೂಡ ಕಟ್ ಮಾಡಿ ಇಟ್ಟಿದ್ದೆ ನಾನು ಸಣ್ಣದಾಗಿ, ಪುದೀನ ಕೂಡ ಹಾಕಿದೆ. ನೋಡಿ ಎಷ್ಟು ಚೆನ್ನಾಗಿ ಪುದೀನ ಹಾಕಿದರೆ ತುಂಬ ಚೆನ್ನಾಗಿ ಪರಿಮಳ ಬರುತ್ತೆ, ಟೇಸ್ಟು ಕೂಡ ಆಗುತ್ತೆ. ಕಾಯಿ ಹಾಲು ಇಲ್ಲಿ ನಾನು ಮೂರು ಕಪ್ಪನ್ನು ಕಾಯಿ ಹಾಲು ಹಾಕ್ತಾ ಇದ್ದೀನಿ. ಇದೇ ಬೌಲಿಂದ ಮೂರು ಬೌಲು ಕಾಯಿ ಹಾಲು ಹಾಕ್ತಾ ಇದ್ದೀನಿ. ಗಟ್ಟಿ ಕಾಯಿ ಹಾಲು, ಕಾಯಿ ಹಾಲು ತೆಗೆದು ತುಂಬ ಹೊತ್ತು ಇಡ್ಲಿಕ್ಕೆ ಹೋಗ್ಬೇಡಿ, ಹಾಳಾಗುತ್ತೆ. ತೆಂಗಿನಕಾಯಿ ಹಾಲು ಇದು, ತೆಂಗಿನಕಾಯಿ ಹಾಲು ತೆಗೆದಿದ್ದೀನಿ ನಾನು. ಕಾಯನ್ನು ತುರಿದ್ಬಿಟ್ಟು ಹಾಕ್ತಿರೋಂಥ ತೆಂಗಿನಕಾಯಿ ಹಾಲು ನೋಡಿ. ಇದು ಹಾಲು ಎಲ್ಲರಿಗೂ ತೆಗೆದು ಗೊತ್ತಿದೆ ಅಂತೇಳಿ ತೋರಿಸಿಲ್ಲ, ಆಲ್ರೆಡಿ ವಿಡಿಯೋದಲ್ಲಿದೆ, ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಕಾಯಿ ಹಾಲು ತೆಗೆದಿಟ್ಟಿದ್ದೆ, ಅದನ್ನು ಮೂರು ಬೌಲು ಹಾಕ್ತಾ ಇದ್ದೀನಿ. ಇಲ್ಲಿ ನೋಡಿ, ರೇಷನ್ ಅಕ್ಕಿನ ಕ್ಲೀನ್ ಮಾಡಿ ಇಟ್ಟಿದ್ದೆ ನಾನು. ಅದೇ ಬೌಲನ್ನು ಇಲ್ಲಿ ತಗೊಂಡಿದ್ದೇನೆ. ಇಲ್ಲಿ ಒಂದೂವರೆ ಬೌಲ್ನಷ್ಟು ರೇಷನ್ ಅಕ್ಕಿನ ತಗೊಂಡಿದ್ದೇನೆ. ಮೂರು ಬೌಲು ಕಾಯಿ ಹಾಲಿಗೆ ಒಂದೂವರೆ ಬೌಲ್ನಷ್ಟು ರೇಷನ್ ಅಕ್ಕಿ ಸಾಕು ನಮಗೆ. ಇಲ್ಲಿ ನೀರು ಹಾಕಿ ಒಂದು ರೇಷನ್ ಅಕ್ಕಿ ಅಲ್ವಾ, ಸ್ವಲ್ಪ ಕ್ಲೀನ್ ಮಾಡಿ ಜಾಸ್ತಿ ಹೊತ್ತು ತೊಳಿಬೇಕಾಗತ್ತೆ. ನಾನಿಲ್ಲಿ ಮೂರರಿಂದ ನಾಲ್ಕು ಸತಿ ರೇಷನ್ ಅಕ್ಕಿನ ತೊಳೆದಿದ್ದೇನೆ, ಕ್ಲೀನ್ ಮಾಡಿ ತೊಳೆದು ಇಟ್ಟಿದ್ದೇನೆ. ನೋಡಿ, ಇಲ್ಲಿ ಎಲ್ಲ ನೀರು ಬಸಿದು ಈಗ ಇಲ್ಲಿ ನೀ ಹಾಲು ಕುದೀತಾ ಇದೆ. ಹಾಲು ಆಲ್ಮೋಸ್ಟ್ ಎಲ್ಲರೂ ಕೇಳೋದು ಒಂದು ಕ್ವಶನ್ ಏನು ಗೊತ್ತಾ, ಹಾಲು ಒಡೆಯುವುದಿಲ್ಲ ಅಂತೇಳಿ. ಇಲ್ಲ ಫ್ರೆಂಡ್ಸ್, ತೆಂಗಿನಕಾಯಿ ಹಾಲು ಒಡೆಯುವುದಿಲ್ಲ. ಆ ಹಾಲು ನೀವೇನಾದರೂ ತುಂಬ ಹೊತ್ತು ತೆಗೆದು ಇಟ್ಟಿದ್ರೆ ಮಾತ್ರ ಒಡೀತದೆ, ಹಾಲು ಹಾಳಾಗಿಬಿಡುತ್ತೆ, ಅನ್ನ ಕೂಡ ಟೇಸ್ಟ್ ಆಗಲ್ಲ. ಇಲ್ಲಿ ಅಕ್ಕಿ ಹಾಕಿದ ಮೇಲೆ ನಾನು ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ ಮೇಲ್ಗಡೆಯಿಂದ. ಕೊತ್ತಂಬರಿ ಸೊಪ್ಪು ಹಾಕಿ ಈಗ ನಾನು ಏನು ಮಾಡ್ತೇನೆ, ಇದನ್ನು ಮುಚ್ಚಳ ಮುಚ್ತೇನೆ. ಇದು ರೇಷನ್ ಅಕ್ಕಿಯಿಂದ ಮಾಡೋದ್ರಿಂದ ತುಂಬ ಹೊತ್ತು ಬಿಡೋಕ್ಕಾಗಲ್ಲ. ಯಾಕಂದರೆ ಇದಕ್ಕೆ ಈಗ ನಾನು ಸ್ವಲ್ಪ ಒಂದು ಕುದಿ ಸ್ಟಾರ್ಟ್ ಆದ ಕೂಡಲೇ ಇಲ್ಲಿ ಕುಕ್ಕರ ಟೋಪನ್ ಹಾಕಿದೆ. ಈಗ ಮೂರು ವಿಜಿಲ್ ಬರಲಿ. ಮೂರು ವಿಜಿಲ್ ಬಂದಮೇಲೆ ನಿಮಗೆ ತೋರಿಸ್ತೇನೆ. ಈಗ ಫ್ರೆಂಡ್ಸ ಮೂರು ವಿಜಿಲ್ ಆಗಿದೆ ನೋಡಿ. ಇಲ್ಲಿ ನಾನು ನಿಮಗೆ ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಮಸ್ತಾಗಿದೆ ನೋಡಿ. ನೋಡಿ ಉದುರು ಉದುರಾಗಿ ತೋರಿಸ್ತದೆ. ಯಾಕಂದರೆ ಮೂರು ಬೌಲು ತೆಂಗಿನಕಾಯಿ ಹಾಲು ಹಾಕ್ಬೇಕಂತ ಹೇಳಿದ್ನೆಲ್ಲ ನಾನು. ಒಂದೂವರೆ ಬೌಲು ಅಕ್ಕಿ ಹಾಕ್ಕೋಬೇಕು. ಒಂದೂವರೆ ಬೌಲ ಇಲ್ಲ ನಿಮಗೆ ಇನ್ನೂ ಉದುರ್ಬೇಕಂದ್ರೆ ನೀವು ಎರಡು ಬೌಲ್ ಅಕ್ಕಿ ಹಾಕ್ಕೊಳ್ಳಿ, ಮೂರು ಬೌಲು ಹಾಲು ಹಾಕ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ, ಇನ್ನೂ ಉದುರಾಗಿ ಬರುತ್ತೆ ನೋಡಿ. ನಾನಿಲ್ಲಿ ರೇಷನ್ ಅಕ್ಕಿಯಿಂದ ನಿಮಗೆ ಕಾಯಿ ಹಾಲು ಹಾಕಿ ಒಂದು ಪುಲಾವನ್ನ ರೆಡಿ ಮಾಡಿದ್ದೇನೆ. ಸಿಂಪಲ್ಲಾಗಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಪ್ಲೀಸ್ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಫ್ರೆಂಡ್ಸ್.